ನಿಂತಿದ್ದ ಕಾರಿಗೆ ಲಾರಿ ಟಚ್ ಆರೋಪ, ಡ್ರೈವರ್ಗೆ ಹಿಗ್ಗಾಮುಗ್ಗಾ ಗೂಸ. ಗುಜರಾತ್ ಮೂಲದ ಲಾರಿ ಡ್ರೈವರ್ನ ಹಣ್ಣುಗಾಯಿ ನೀರುಗಾಯಿ ಮಾಡಿದ ಫ್ಯಾಮಿಲಿ. ಪೊಲೀಸ್ ಕಂಪ್ಲೇಂಟ್ ಇಲ್ಲ, ಆದರೂ ಸ್ಥಳದಲ್ಲೇ ಪೀಕಿದ್ರು ಸಾವಿರಾರು ರೂಪಾಯಿ. ಇದನ್ನು ನೈತಿಕ ಪೊಲೀಸ್ಗಿರಿ ಅಂದೆ ಮತ್ತಿನ್ನೇನು ಹೇಳ್ತಾರೆ ಹೇಳಿ. ದಾಬಾಸ್ಪೇಟೆ ಹತ್ತಿರದ ಮಿಲಿಟರಿ ಕ್ಯಾಂಪಸ್ನಲ್ಲಿ ನಡೆದಿರುವ ಈ ಘಟನೆ ನಾಗರಿಕ ಸಮಾಜವನ್ನೇ ತಲೆ ತಗ್ಗಿಸುವಂತೆ ಮಾಡಿದೆ. ಗುಜರಾತ್ ಮೂಲದ ಲಾರಿ ಡ್ರೈವರ್ನ ಹಿಗ್ಗಾಮುಗ್ಗಾ ಥಳಿಸಿದ್ದಲ್ದಲೆ ಸ್ಥಳದಲ್ಲೇ ಸಾವಿರಾರು ರೂಪಾಯಿಯನ್ನ ಪೀಕಿದ ಘಟನೆ ನಡೆದಿದೆ. ಗುಜರಾತ್ ಮೂಲದ ಈ ಗೂಡ್ಸ್ ಲಾರಿ ದಾಬಾಸ್ಪೇಟೆ ಹತ್ತಿರದ LM factory ಬಳಿ ಪುಣೆಯಿಂದ ಬರ್ತಾ ಇತ್ತು. ರಸ್ತೆಯಲ್ಲಿ ನಿಂತಿದ್ದ ಈ ಕಾರ್ಗೆ ಟಚ್ ಆಗಿದ್ದೇ ನೋಡಿ ಶುರುವಾಯಿತು ಕಿರಿಕ್ ಫ್ಯಾಮಿಲಿಯ ಕಿರಿಕ್ ಅವತಾರಗಳು. ಎರಡು ಕಾರ್ನಲ್ಲಿದ್ದ ಇಡೀ ಫ್ಯಾಮಿಲಿಯ ಕುಟುಂಬದವರು ಸೇರಿ ಲಾರಿ ಡ್ರೈವರ್ನ ಹಿಗ್ಗಾಮುಗ್ಗಾ ಥಳಿಸಿದ್ದಾರೆ. ಈ ಫ್ಯಾಮಿಲಿಯ ರಣಾರ್ಭಟ ನೋಡಿ ಕನ್ನಡವೂ ಬಾರದ, ಊರಿನ ಗುರುತು ಪರಿಚಯವೂ ಇಲ್ಲದ ಈ ಲಾರಿ ಡ್ರೈವರ್ ಕಂಗಾಲಾಗಿ ಹೋಗಿದ್ದಾನೆ. ತಮ್ಮ ಕಾರ್ ಟಚ್ ಆಗಿದ್ದಕ್ಕೆ ಹೊಡೆದಿದ್ದಲ್ದಲೆ ಸ್ಥಳದಲ್ಲೇ 40,000 ರೂಪಾಯಿಯನ್ನ ಫೋನ್ ಪೇ ಮಾಡಿಸಿಕೊಂಡಿದ್ದಾರೆ. ಅದಲ್ಲದೆ ಅವನ ಬಳಿ ಇದ್ದ 4,000 ರೂಪಾಯಿ ಕ್ಯಾಶ್ ಅನ್ನು ಕೂಡ ಪಡೆದಿದ್ದಾರೆ. ಪ್ರತಿಯೊಂದು ತಪ್ಪಿಗೂ ಕಾನೂನಿನಲ್ಲಿ ಅದರದ್ದೇ ಆದಂತಹ ನಿಯಮಗಳಿವೆ. ಲಾರಿಯವನು ಮಾಡಿದ ತಪ್ಪಿಗೆ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿದ್ದಿದ್ರೆ ಕಾನೂನು ರೀತಿಯಲ್ಲಿ ಯಾವ ಕ್ರಮ ಆಗಬೇಕಿತ್ತೋ ಆಗ್ತಿತ್ತು. ಆದರೆ ಇವರೇ ನಡು ರಸ್ತೆಯಲ್ಲಿ ಈ ರೀತಿ ಹತ್ತಾರು ಗುಂಪು ಜನ ಸೇರಿಸಿಕೊಂಡು ನೈತಿಕ ಪೊಲೀಸ್ಗಿರಿ ಮಾಡ್ತಿರೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಪ್ರಶ್ನೆ. ನಡು ರಸ್ತೆಯಲ್ಲಿ ಈ ರೀತಿ ಎಗರಿಬಿದ್ದ ಫ್ಯಾಮಿಲಿಯ ವಿರುದ್ಧ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಲಾರಿ ಡ್ರೈವರ್. ಸದ್ಯ ದಾಬಸ್ಪೇಟೆಯ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ರಿಜಿಸ್ಟರ್ ಆಗಿದ್ದು, ಪೊಲೀಸರು ಸೂಕ್ತ ಮಾಹಿತಿಯನ್ನ ಕಲೆ ಹಾಕ್ತಿದ್ದಾರೆ. ಮೇಲ್ನೋಟಕ್ಕೆ ಈ ಕಿರಿಕ್ ಫ್ಯಾಮಿಲಿಯ ಕಿರಿಕಾಟಗಳು ಎದ್ದು ಕಾಣ್ತಿರುವುದಂತೂ ಸತ್ಯ. ಇನ್ನು ಕನ್ನಡ ಬಾರದ ಈ ಲಾರಿ ಡ್ರೈವರ್ನ ಹಿಗ್ಗಾಮುಗ್ಗಾ ಥಳಿಸಿದ್ದು, ಪೊಲೀಸರಿಗೆ ಯಾವುದೇ ಮಾಹಿತಿ ನೀಡದೆ ಸಾವಿರಾರು ರೂಪಾಯಿ ಹಣ ಪೀಕಿ ಪೊಲೀಸರ ಅತಿಥಿಯಾಗಿದ್ದಾರೆ.
ಸುಮ್ಮನೆ ಸರ್.
కదా.